ಯಾಕ ಎಲ್ಲಿ ಹೋಗಿದ್ದೆ ನೀನು? ಬಾ ಹೋಗದ ಊಟಕ್ಕೆ. ಪಾಪ ಶಿವಮ್ಮ ಆಗ್ಲೇ ಬಂದು ಕರ್ದ್ಬಿಟ್ಟು ಹೋಗಳೆ. ಅಯ್ಯೋ ಹೋಗೈತೆ ಸುಮ್ಕಿದ್ನೆ ಮಗ, ಬಂದಂಟ್ರು ಉಂಡ್ಲಂತೆ. ಸರಿ, ನೀನ್ ಎಲ್ಲಿ ಹೋಗಿದಕ್ಕ? ನಾನು ಎಲ್ಲಿ ಹೋಗನೆ, ಆತಗ ಹೋಗಿದ್ದೆ. ನಾನು ಕಾದಿ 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 ಸಾಕಾಯ್ತು ಹೋಗದ ಅಂತ. ನೀನ್ ಬರ್ಲಿ ಅನ್ಕೊಂಡು ಸುಮ್ ಕಾದೆ. ಹೋಗುವೆ ನೀನು? ಹೋಗುವೆ? ಹ್ಞೂ, ನೀನ್ ಬಿಟ್ಟು ಹೋಗಣ. ಅಯ್ಯೋ ಸಿಕ್ಕಿಲ್ಲ ಹಾಕು. ಅಯ್ಯೋ ಎಷ್ಟು ತಕೊಂಡಿದ್ದಾಳೆ ಏನೋ ಪಾಪ. ಅಯ್ಯೋ ಬಂದಂಟ್ರಿಗೆ ಇಕ್ಕಿ ಸೋರ್ಸಿ ಕಳಿಸ್ಲಿ ಸುಮ್ಕಿರ್ನೆ ಪಾಪ. ನಾವು ಹೋಗಿ ಜೀವ ತೆಗಿಯೋದು ಬೇಡ. ಅಯ್ಯೋ ಮಾಡಾಳೆ ಕನ್ಬಕ, ಅಯ್ಯೋ ಬೇಕಾದಾಗ ಮಾಡಾಳೆ ಕನ್ಪ ನೋಡಿ ನೀವು. 4 ಕೆಜಿ ಬ್ಯಾಡ ತಕೊಂಡಿದ್ದಾಳೆ. ಯಾರು ಬೈದಾರ ನಿನ್ಗೆ? ಅವಳು ಜನಗಳು ಬೇರೆ ಸೇರ್ಸಂತ ಹೆಂಗ್ ಅವಳು ಅವಳು ಎತ್ತ ಬೆಂಕಿಕ ಅಯ್ಯ ಮಾಡು ಬಂಗ್ವ. ಹಂಗಾರೆ ಜನಗಳು ಬಂದಿಲ್ವಂತೆ ಮಗ. ಎಲ್ಲಿ ಬಂದಿದಾರಕ್ಕ? ಯಾರು ಬರೀಕಂತೆ ಅವ್ವ ಮಗ ಇಬ್ಬರೇ ಅಂತ ಬಂದಿರೋದು. ಅಯ್ಯೋ ನೋಟು ನಡವಳಿಕೆ ಬೆಂಕಿ ಕನ್ ಹೋಗು. ಅಲ್ಲ ಕಣ್ ಮಗದ್ ಹೆಂಗ್ ಮಾಡೋದಂಗ ಆದ್ರೆ ಕಾಣೆ ಕಣವ ಕಾಣೆ. ಏನೋ ಬಿಡುವತ್ತಗಳ ಹಣೆ ಬರೀತಾ ಆಯ್ತು. ಇನ್ನೇನಿದ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅಯ್ಯೋ ಗಂಡು ಒಳ್ಳೆನಲ್ವಾ ಹಾಕು ನೋಡ್ಕೊತಾನಂತೆ ಮಾತ್ರ. ಅವ್ನ ಗಂಡು ಮಾತ್ರ ಬಾಳ ಒಳ್ಳೆನು ಕನಕ. ಹೆಂಗೋ ಇರ್ಲಿ ಸುಮ್ಕಿರತ್ತಾಗೆ ಅಚ್ಚುಕಟ್ಟಾಗಿ ಪಾಪ. ಅವಳು ಕಷ್ಟ ಬಿದ್ದಿ ಮದುವೆ ಮಾಡಾಳೆ ಮಗಳನ್ನ, ಹೆಂಗೋ ನೆಮ್ಮದಿಯಾಗಿರ್ಲಿ ಸುಮ್ಕಿರ್ ನಿಮಗ. ನಾನು ಅದನ್ನೇ ಕನಕ ಪಾಪ ಅದೇ ಯತ್ನೆ ಮಾಡ್ತಿದ್ದೆ ಅಂತ ಕಂಜೂಸ್ ಮುಡತವ ಅದು ಹೆಂಗ ಬೆಣ್ ಬಾಟ ಮಾಡೋದು ಅಂತ. ಅದೇ ಕನಕ ಬರಕಿವ ನೀವು. ಅಯ್ಯೋ ಶಿವಮಕ್ಕ ಮಾಡಿ ಕ್ಯಾನ್ಸಿಲ್ಲ. ಅದೇ ಸಾಂಬಾರ್ ತಂದೆ ನೀನು? ಯಾಕೆ ಸಾರ್ ತರಕ್ ಹೋದೆ? ನಾವು ಬತ್ತಿತಿಲ್ವ ಅಲ್ಗೆ? ನಿಮ್ಗಲಕತ್ ನಡೀರಿ. ಲಕ್ಷ್ಮಿಗುವೆ ಗುಂಡಣ್ಣಂಗೂ ಕತೆ. ಅಯ್ಯೋ ಸರಿ ಬಿಡು. ಅಲ್ಲ ಈ ಪಾಟಿಗೆ ಸಾರ ಇಷ್ಟೆಲ್ಲ ಉಂಡರಕ ಸುಮ್ಕಿರಿ. ಓ ಬ್ಯಾಡ ಎರಡೋ ತುಂಡು ಮಡಿಕ ಉಂಡ್ಲಂತೆ. ಕಾರ್ನರಲ್ಲಿ ಹೊಚ್ಕಟ್ಟಾಗ ಉಣ್ಣಿಲ್ಲ. ಹೋಗ ಲಕ್ಷ್ಮಿ, ಲಕ್ಷ್ಮಿ. ಓ ಶಿವಮಕ್ಕ ಕೋವ ಬೇಯಿಸ್ಕ ಮಡಿಕಲಿ ಸಾರ. ಅಯ್ಯೋ ಯಾಕೆ ಶಿವಮಕ್ಕ ಸಾರ ಯಾಕೆ ತರಕ್ ಹೋದ್ರಿ ಪಾಪ? ಅಯ್ಯೋ ಹೋಗು ನೀನುವೇ ಗುಂಡಣ್ಣು ಬರಕಿವಲ್ಲ ಊಟಕ್ಕೆ ಅನ್ಬಿಟ್ಟು ತಕ ಬಂದೆ ಕಣ. ಊಟ ಮಾಡ್ರವ. ಅಲ್ಲ ಇರೋಬ್ಬರ ಬಾಡ ಗೋರ್ಕ ಬಂದಿದ್ಯಲ್ಲವ. ಅಯ್ಯೋ ಅಕ್ಕ ಹೆಚ್ಚಾಗೆ ಮಾಡಿದಕ್ಕ ನಡೀರಿ ನೀವು ಎದ್ದಿ. ಕುತ್ಕೊಳ್ಳಿ, ಟೀನಾರು ಮಡಿ ಕೊಟ್ಟನು. ಬೇಡ ಕಣ್ ಮಗ, ಬೇಡ ಬೇಡ. ಅಯ್ಯೋ ಯಾವ ಟೀ ಬೇಡ ಏನ್ ಬೇಡ, ಈಗ ಊಟ ಮಾಡ್ದೆ. ಕುತ್ಕೋತಾಯಿ ಏನ್ ಕುತ್ಕೊಂಡ್ರೆ ಬಕ್ಕ ಎದ್ದಿ ನಡ್ರಕ ಎದ್ದಿ. ಅಯ್ಯೋ ಹೋಗು, ಇನ್ನೇನು ಇಲ್ಲೇ ಸಾರು ಕೊಟ್ಟಿದ್ದಿಲ್ಲ ಉಂತೀವಂತೆ. ಹೋಗಿ ಬಂದವ್ರಿಗೆ ಸೌಸ್ ಕಳ್ಸು. ಅಯ್ಯೋ ಯಾರು ಬೈದರು? ಅವ್ವ ಮಗ ಇಬ್ರೇ ಕಣ. ಓ ಇಬ್ರೇ ಬಂದಿರೋದು? ಹ್ಞೂ ಇಬ್ರೇ ಬಂದಿರೋದು. ಅಯ್ಯೋ ನಮ್ಮ ಅವನು ಸುಮ್ಮನಿರಕಿಲ್ಲ ಕನಕ. ಏನೇನೋ ಕೆದಿಕೊಂಡು ಕೆದಿಕೊಂಡು ಮುಂದ್ಕೊಂಡು ಕೂತಾಳೆ ನಾನು ಬೀಕ್ತಿ. ಅದಕ್ಕಕ್ಕ ಏನು ಇಲ್ಲ ಕಣವ, ನಮ್ಮವ್ವ ಸುಮ್ಮನಿರ್ಬೇಕು ತಾನೆ. ಇನ್ನೇನು ಮಾಡಿ ನಮ್ಗೆ ಆಚಾರ ಸರಿ ಇಲ್ದ ಹೋದಾಗ ನಾವೇ ಸುಮ್ಮನಿರ್ಬೇಕು. ನಮ್ಮ ಅವ್ವನ್ ಗೊತ್ತಾಗಕ್ಕಿಲ್ಲ ಕನಕ. ಯಾಕೆ ಏನಂದ್ರೆ ನಿಮ್ಮವ್ವ? ಏನು ಇಲ್ಲ, ಉಂಟ ಕುಂತಿತ್ತ ಕರ್ಗಮ್ಮ ಏನೇನೋ ಸುದ್ದಿ ಎತ್ತಿತು. ಅದಕ್ಕೆ ಇವಳು ನಿಮ್ಮ ಸುದ್ದಿ ಹಂಗೆ ಸುದ್ದಿ ಬಳಸಿ ನಿಮ್ಮ ಸುದ್ದಿ ಬತ್ತಾ. ಅದಕ್ಕೆ ಅವ್ರು ನೋಡ್ಕೊಂಡ್ರು ಅಚ್ಚುಕಟ್ಟಾಗಿ ಬುಂಡಮ್ಮ ಇಲ್ದ ಹೋದಾಗ ಸಿಟ್ಟು ಅಕ್ಕಿ ಎಲ್ಲ ಕೊಟ್ಟು ದಾನ ಮಾಡಿ ಏ ದಾನ ಧರ್ಮ ಮಾಡ್ತಾಳೆ ಕಣಮ್ಮ ಬಡವ್ರಿಗೆ. ಅವಳಿಂದ ಇವತ್ತು ನನ್ನ ಮಗಳು ಒಂದು ಒಕ್ಲಾಗವಳೆ ಊರಲ್ಲಿ. ಅವ್ರಿಲ್ಲ ಅಂದಿದ್ರೆ ಭಾಳ ಕಷ್ಟ ಆಗೋಗೋದು ಅಂತ ಹಂಗಂತಾರೆ ನಮ್ಮವ್ವ. ಮಾಮೂಲಿ ಲೋಕ ರೂಢಿ ಹಂಗಂತು ಕನಕ. ಅಷ್ಟಕ್ಕೆ ನಮ್ಮವ್ವ ಅಂತೂ ಯಾರೂ ನೋಡ್ಲಿಲ್ಲ, ನನ್ನ ಕಡೆಯವರು ಯಾರು ನೋಡ್ಲಿಲ್ಲ ಅಂತ ನಮ್ಮವ್ವ ನನ್ನ ತಮ್ಮ ನೋಡ್ನಿವಲ್ಲ ಅಂತ ಹೇಳಿರೋದು. ಇವಳು ಅವಳು ನೋಡ್ಲಿಲ್ಲ ಅಂತ ಹೇಳಕ್ ಹೋಗಿತ್ತ ನಮ್ಮವ್ವ. ಹಾಂ ನಮ್ಮದೇ ನಡಿಪತ್ತಾಗಿತ್ತಲ್ಲ, ನಮ್ಗೇನು ಕೊಟ್ಟು ಮದುವೆ ಮಾಡಿದ್ರ, ಏನು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅನ್ಕೊಂಡು ಅವಳು ಮಾಡಿಲ್ಲ ಅಂತ ಹೇಳ್ತಾವ್ರೆ ಅನ್ಬಿಟ್ಟು ಜಗಳಕ್ಕೆ ಬಿದ್ದು ಕನಕ ನನ್ನ ಬೀಕ್ತಿ. ಹಂಗ ಬುದ್ಧಿ ಕಲಿದವಳು. ಅಯ್ಯೋ ಸುಮ್ಕಿರತ್ತಾಗೆ. ಅಯ್ಯೋ ಯಾಕ ಬುದ್ಧಿ ಇಲ್ಲ ಕಂದ್ಬಿಡು ಅಲ್ಲಿ ನಾನು ಹೇಳೋದು ಒಂದು ಕನಕ.
ನಿಮ್ಮ ಅವ್ವನಿಗೆ ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವ? ಯಾಕವೆಲ್ಲ ಎತ್ತಬೇಕು? ಇನ್ಲು ಮುಂದ್ಲದು ಎತ್ತಿ ಏನು ಬತ್ತಿತಕ್ಕ? ಸುಮ್ಮನೆ ಕೊಚ್ಚೆ ಅಂತ ಕಂಡ ಮೇಲೆ ಕಲ್ಲಾಕಕ್ಕೆ ಹೋಗ್ಬೇಡ್ದಕ್ಕ. ಕಲ್ಲಾಕೋರು ನಮ್ಮಕ್ಕೆ ಯಾರದು ಬ್ಯಾದ ಹೊತ್ತಾವು. ಸುಮ್ಮನೆ ಮಾತಾಡಿ ಏನಕ್ಕ ಪ್ರಯೋಜನ? ಏನು ಪ್ರಯೋಜನ? ನಿಮ್ಮ ಅವನಿಗೂ ಬುದ್ಧಿ ಇಲ್ಲ ಕಣ. ಸುಮ್ಕಿರು, ಸುಮ್ ಕೂತ್ಕೋಬೇಕು. ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ಗೊತ್ತಾದ್ಮೇಲೆ ಒಬ್ರು ಬುದ್ಧಿ ಹಿಂಗೆ ಅಂತ ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು ಕಣ ಶಿವಮ್ಮಕ್ಕ. ಸುಮ್ಮನೆ ಮಾತಾಡೋದಲ್ಲ ಲೆಕ್ಕಾಚಾರ ಇಲ್ದಂಗೆ. ನಮ್ಮ ಅವ್ವನಿಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಸುಮ್ಮನಿರು ಸುಮ್ಮನಿರು ಅಂದ್ರೂ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕನಕ. ಮಾಡಕ್ಕೆ ಕೆಲ್ಸಿಲ್ಲ. ಈ ಕರ್ಗಮ್ಮನ ಸುಮ್ಕಿರಕ್ಕೆ ಸುಮ್ಕಿರು, ಏನೇನಾರು ಮಾತಾಡ್ಬಿಡ್ತಾಳೆ. ಅಯ್ಯೋ, ಕಣ್ಣ ಚಿಮ್ತಾನೆ ಇವ್ನಿ, ಸುಮ್ಕಿರಿ ಸುಮ್ಕಿರಿ ಅಂದ್ಬಿಟ್ಟು ಅದು ಇದು ಅಂತ ಎತ್ಕೊಂಡತ್ತಾಗೆ ಮುನ್ಸ್ ಕಟ್ಕೊಂಡೆ ಎದ್ದೆ ಹೊಂಟೋದ್ಲ ಕನಕ. ಅಲ್ಲಿ ಕುಂತಾಳೆ ದೇವ್ರಿ ಮೇಲೆ ವಾಲ್ತಾವು. ಬಿರ್ಬಿರು ಮಾಡ್ಲೆ. ನಾನು ಹಂಗುವೆ ಬಾತ್ಕೆ ಹಿಂಗೆ ಕೂತಿದ್ರೆ ಚಂದವ, ಹಿಂಗೆ ಹಿಂಗೆ ಮುನ್ಸ್ಕಟ್ಕೊಂಡು ಕೂತಿದ್ರಲ್ಲ ನೀವು, ಸರಿಯಾ ಬನ್ನಿ ಅಂದ್ಬಿಟ್ಟು ಎಷ್ಟು ಹಿಂಸೆ ಮಾಡಿದ್ರು ಎದ್ದೆ ಬತ್ತಲ್ಲ ಕನಕ. ವಾಲ್ತಾ ಕುಂತಾಳೆ. ಅದೇನು ರೆಡಿ ಮಾಡಿ, ಅದೇನು ರೆಡಿ ಮಾಡ್ಬಿಟ್ಟು ಅದೇನೋ ಕಾರ್ಯ ಮುಗಿಲಿ, ನಾನು ಇಲ್ಲೇ ಹೋಯ್ತೀನಿ ಅಂತ ಕುಂತಾಳಲ್ಲಿ ಇಷ್ಟೊತ್ತಿನಲ್ಲಿ. ಅವೆಲ್ಲ ಶಾಸ್ತ್ರ ಸಂಬಂಧ ಮುಗಿಯೋದಕ್ಕೆ ಒತ್ತಾಯ್ಕಿಲ್ವಕ್ಕ, ಹೋಯ್ತೀನಿ ಅಂತ ಕುಂತಾಳೆ. ನಾನು ಇರೋದಕ್ಕೆ ಬೇಡ ಕನಕ, ಹಿಂಗೆಲ್ಲ ಆಟ ಮಾಡಬೇಡ ಅಂದ್ರೂ ನಿಮ್ಮವ್ವ ಹಂಗಂದ್ಲಲ್ಲ ಹಿಂಗಂದ್ಲಲ್ಲ ಅನ್ಕೊಂಡು ಅದೇ ಒಂದು ಸುದ್ದಿ ಮಾಡ್ಕೊಂಡು ಹಂಗೆ ಕುಂತಾಳೆ ಕನಕ. ಹೆಂಗಕ್ಕ ಮಾಡೋದು ಹಿಂಗಾದ್ರೆ? ಸರಿ, ನಿಮ್ಮ ಹೊತ್ಕೆನುವೆ ಅಲ್ಲ, ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ಅದೇ ದೇವ್ರಿ ಮೇಲೆ ಕೂತಿದ್ದಾಳು. ಮನೆಗೆ ಬರ್ಬೇಕು ತಾನೆ ಎದ್ದಿ ಒಟ್ಟು ಉಂಡ್ಲ. ಅಯ್ಯೋ, ದೇವ್ರದಲ್ಲಿ ಹೆಂಗ ಉಂಡು ಗಿಂಡ ಆಗಿತ್ತು. ಅಯ್ಯೋ ಅಕ್ಕ, ಬೇಡ ಕನಕ, ಬೇಡ ಬೇಡ ಬೇಡ. ನಿಜಕ್ಕೂ ಇಂಥ ಈರ್ ಮುಡೆ ಅಂತ ಗೊತ್ತಿದ್ರೆ ನಾನು ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಮದುವೆ ಮಾಡ್ತಿದ್ದಿಲ್ಲ ಕನಕ. ನನ್ನ ಮಗಳೇ ನನಗೆ ಭಾರ ಆಗಿತ್ತಿಲ್ಲ. ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅನ್ಕೊಂಡು ಬಣ್ಣ ಬಣ್ಣ ಮಾತಾಡ್ಬಿಟ್ಟು ಬೆರಗು ಮಾಡ್ಬಿಟ್ಟು ಇವತ್ತು ನನ್ನ ಮಗಳನ್ನ ಹೆಂಗೆ ನೋಡ್ಕೊಂಡಳ ಏನೋ ನಂಗೆ ಯೋಚನೆ ಆಗೋಗದೆ ಕನಕ. ಭಾಳ ನೆಮ್ಮದಿಲ್ದಂಗೆ ಆಗೋಗದು ನನಗಂತೂ. ಈಗ ಯತ್ನೆ ಮಾಡ್ಬೇಡ, ಸುಮ್ಕಿರು. ಗಂಡು ಒಳ್ಳೆ ನೀನು ಅಳಿ ಮೈ ಒಳ್ಳೆ ಸುಮ್ಕಿರ ಪುಣ್ಯಕ್ಕಿತಿ. ಅವಳ್ದು ಏನು ಲೆಕ್ಕ ಹಾಕೊಂಡಿಯ ನೀನು? ಏ ಸುಮ್ಕಿರು, ನೀನು ಅಳಿ ಮೈ ಒಳ್ಳೆಯದು, ತಲೆ ಯಾಕೆ ಕೆಡ್ಸ್ಕೊಂಡು? ಚೆನ್ನಾಗಿರ್ತಾಳೆ ಸುಮ್ಕಿರು. ನಿನ್ನ ಮಗಳು ಗುಟ್ಗಾತಿ ಸುಮ್ಕಿರು. ಅವಳು ಅಂತ ಘಾಟಿ ಹೆಂಗ್ಸಲ್ಲ. ಸರಿ ಆಯ್ತಾ ಸುಮ್ಕಿರು, ಅವ್ರವ್ರ ಮನೆನೇ ಅವ್ರು ಸರಿ ಆಯ್ತದೆ ಅಕ್ಕ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಶಿವಮ್ಮಕ್ಕ. ಅಕ್ಕ, ಅನ್ನ ನಿಕ್ಬೋದು, ಅಣ್ಣರು ಬರೋಕ್ಕದ. ನೀನೇ ಕೆತ್ತನೆ ಮಾಡಿಯ ನೀನು? ಇದೊಳ್ಳೆ ಸರಿ ಆಯ್ತು ಕನಕ. ಅಯ್ಯ, ಕೂತ್ಕೊ ಸುಮ್ಮನೆ ನೀನು, ತಲೆಗೆಡ್ಸ್ಕೊಬೇಡ ನೀನು. ಹಂಗಲ್ಲ ಕನಕ, ಮನೆಗೂ ಸೇರ್ದನಿಯ ಹಂಗೆ ತೇವ್ರಿ ಮ್ಯಾಗ ಕುಂತಾಳಲ್ಲಕ್ಕ ಚಂದವಕ್ಕ. ನೋಡಿದವ್ರು ಏನೋ ನಿಕ್ಕಿಲ್ಲ. ಬಂದ್ರಕ್ಕೆ ಬನ್ನಿ ಚಂದಿಲ್ಲ, ಜನ ಆಡ್ಕತ್ತಾರೆ ಅಂದ್ರುವೆ ಅದೇನು ನೋಡೋಗು ನೀನು, ನಾನು ಬರೋಕಿಲ್ಲ ಕತೆ. ಹಂಗೆ ಹಿಂಗೆ ಅನ್ಕೊಂಡು ಏನು ಮುರ್ಸಂಗೆ ಕುಂತವಳೆ. ನಮ್ಮ ಅವನು ಒಂದು ಕಡೆ ಅಳ್ತಾ ಕುಂತದೆ. ಬೋದ್ಬಿಟ್ಟೆ ನಮ್ಮ ಅವನಿಗೆ, ನಿಂಗೆ ಯಾಕೆ ಬೇಕು, ಸುಮ್ಮನೆ ಇರಕಾಯ್ತಿಲ್ವ ಬಾಯಿ ಮುಚ್ಕೊಂಡು? ಸುಮ್ಮನೆ ಇಲ್ದವ್ದು ಕಿತಾಪತಿ ಉತ್ಪತ್ತಿ ಮಾಡ್ತೀಯಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟೆ. ಅಷ್ಟಕ್ಕೆ ಏನು ಬೇಜಾರು ಮಾಡ್ಕೊಂಡು ಏನು ಅಳ್ತಾ ಕುಂತದೆ. ಅಯ್ಯೋ ಹೋಗ್ ಶಿವಮ್ಮಕ್ಕ, ನೀನು ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು ಅವಕ್ಕೆಲ್ಲವ. ನೋಡಕ್ಕ, ಇವತ್ತು ಏನು ಮಾಡಿದ್ರು ತೂ ಅನ್ಸ್ಕೊಳ್ಳೋ ತಪ್ಪಾಕಿಲ್ಲ. ನೀನು ಮಾಡ್ಕೊ ಬಂದಿದ್ದೀ, ದೇವ್ರ ಮೆಚ್ಚ ನೀನು ಮಾಡಿದೀಯ, ಸರಿಯಾ? ಅವಳು ನಿಮ್ಕಂಡ್ರಷ್ಟು ಬಿಟ್ರಷ್ಟು ಇವತ್ತು ಒಂದಿವ್ಸ ಕಾರ್ಯ ಮುಗಿಸ್ಕೊಡೋದ್ರೆ ಇನ್ಯಾಕೆ ಬರ್ತಿರ್ಲಿ ಇಲ್ಲಿ? ಅದು ಯಾಕೆ ತಲೆಗೆಡ್ಸ್ಕೋಬೇಕು? ನಿಮ್ಮ ಅವನಿಗೂ ಹೇಳು, ಏನು ಮಾತಾಡಬೇಡ ನೀನು ಅಂತ. ಯಾಕವ ಕೊಚ್ಚೆ ಮೇಲೆ ಕಲ್ಲು ಹಾಕೋದು ನಮ್ಮ ಅಕ್ಕ ಯಾರದು? ಏಯ್ ಮಾಡು ಬಂಗ್ವ. ಏನೋ ನಾನೇ ಬರೋ ಸರಿ ಇಲ್ಲ ಕತೆ. ಬುಂಡಕ ದೊಡ್ಡ ಬುಂಡಕ, ಬನ್ನಿ ಬನ್ನಿ, ಊಟ ಮಾಡಿವ್ರಿ ಬನ್ರಕ. ಹೋಗಿ ಇಲ್ಲೇ ಸಾಸದಿಲ್ಲ ಈ ಪಾಟಿಯ ಉಣ್ತೀವಿ ಹೋಗವ. ಅಕ್ಕ, ಎದ್ ಬನ್ನಿ, ಎದ್ ಬನ್ರಕ್ಕ. ನಾನೆಲ್ಲ ಜಾಸ್ತಿ ಜನ ಬಂದಾರೆ ಅಂದ್ಬಿಟ್ಟು ಒಂದು 10 ಜನ ಕರ್ಕ ಬರ್ತಾಳೆ ಅನ್ಕೊಂಡಿದ್ದೆ ಕನಕ. ಮಾಡಿ ಇಟ್ಟು ಅನ್ನ ಸಾರು ಬಾಡು ಎಲ್ಲ ಇನ್ನೂ ಬೇಕಾದಷ್ಟು ಅದೇ ಕನಕ. ಕರ್ಕ ಬರ್ತಾಳೆ ಅಂದ್ರೆ ಅವನು ಮಗನು ಇಬ್ಬರೇ ಬಂದವ್ರೆ. ಅದಕ್ಕೆ ಇವಳು ಕರೆದಿರ್ತಾನೆ, ಪ್ರೀತಿನ ಕರೆದು ಬರ್ತಾರೆ. ಕರೆದ್ಲಂತೆ ಯಾರು ಬರ್ಲಿವಂತೆ, ಅದಕ್ಕೆ ಬಂದವಳೆ. ಹಿಂಗೆ ಮುರ್ಕ ಮುರ್ಕೊಂಡು ಕೂತ್ಕೊಂಡ್ರೆ ಯಾರು ಬರೋರು ಬಂದಾರ? ಅಯ್ಯೋ ಬಾ, ಬಂದ್ರು ಬರ್ಲಿ, ಬರ್ತಾರೆ ಇರ್ಲಿ. ಅದಕ್ಕೆ ಬರ್ರಕ್ಕ, ಬನ್ನಿ ಊಟ ಮಾಡಿವ್ರಿ. ಸರಿ ನಡಿತಾಯಿ, ನಡಿ ಬರ್ತೀವಿ. ಎದ್ ನಡೀರಿ ಈಗ, ಗೊತ್ತಾಯ್ತು ನಡ್ರಕ್ಕ. ಊಟ ಮಾಡ್ಕೊಂಡು ಅದೇನು ಶಾಸ್ತ್ರಕ್ಕೆ ಸೋಗ್ಲು ಪಗ್ಲು ಇಕ್ ಉಯ್ದ್ಬಿಟ್ಟು ಅದೇನು ನೋಡಿವ್ರಿ. ಸರಿ ನಡಿಯವ, ನಡಿ ಆಯ್ತು. ಬೇಡ ಶಿವ, ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡ್ಬೇಡ ಸುಮ್ಕಿರು. ಅಯ್ಯೋ ಏನೋ ಭಗವಂತ ಮಾಡ್ದಂಗ ಅಲ್ಲಿ ಬಿಡಾಕ. ಅನ್ನ ಇಕ್ಬೋದು, ಅಣೆಲು ಬರೆಯಕ್ಕಾಗದ ನಾವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.